ಗವನ ಉರುವವ ಎತ್ತೈನ ಮಕ್ಕವ ಇಬ್ಬ ದೈವ ಪಿರವಿಗಳೇ. ಸುಬಾಹು ಮಾರೀಚೆರಡ ಶ್ರೀರಾಮರು ಕೋಡವು ಲಕ್ಷ್ಮಣನ ಕೋಡವು ತೋತು ಓಡಿದೆಯಿಂದಾಡು. ಅದನ್ನ ನೋಡಿ ಆಶ್ರಮವಾಸಿಗಳೆಲ್ಲ ಸಂತೋಷಪಟ್ಟರು, ಇದನ್ನ ಕೊಂಡಾಡಿದರು. ಅದೇ ಸಮಯನೊಗೆ ಇತ್ತು ಪಕ್ಕ ಸುಬಾಹು ಮಾರೀಚ ಎರಡ ಕೊಗೆ ಹೋಯಿ ಸೇದೆಯಿಂದಾಡು. ಸುಬಾಹು ಮಾರೀಚನ ಕೋಡ ಕೋಪಪಟ್ಟು ನುಡಿದು ಹೇಗಿದ್ರು, ಸದಾ ಎರಡು ಮನುಷ್ಯರು ಕೋಡ ಸೋಪನಂಗ ಆಯ್ಟವೇ, ಏನಾಗ ಸಂಡಾಕಿ ನಿಬ್ಬನೆ ನೀ ಓಡಿ ಬಂದೆ ಎಂದು ಕೇತರು. ಅದುಗ ಮಾರೀಚ ಹೇಗಿದ, ಸುಬಾಹು ಅವ ಕೆರಡಾವ ನೋಡುನೆ ಸಾಕ್ಷಾತ್ ದೇವರು ಮನುಷ್ಯ ರೂಪನಂಗೆ ಇದ್ದಂಗೆ ಇದ್ದಾರೆ. ಏನಾಗ ಮನಸ್ಸೇ ಬಪ್ಪಿಲ್ಲ, ಏನ ಅರಕ ಗುಣೆಲ್ಲ ಹೋಗಿ ಈ ಮನಸ್ಸು ಎಲ್ಲಾ ಮೇಲೆಯೂ ಗವ ಬಪ್ಪನಂಗೆ ಆಯಿ ನಡೆದೆ. ಎನ್ನಾಂದ ದಾರು ಕೋಡಿಯು ಸಂಡಾಕುವ ಆ ಉಣರ್ವು ಬಪ್ಪಿಲೆ. ಸುಬಾಹು ಇತ್ತಮಾಕು ಒಂದು ನೆಲೆ ನನಗೆ ಬಂದು ನಡೆದೆ ಎಂದು ಮಾರೀಚ ಹೇಗಿದ್ರು. ಇದನ್ನ ಕೇತು ಸುಬಾಹು ಅಪ್ಪರ ಕೋಪ ಬಂತು. ಇದನ್ನ ಒರಟು ನಿದ್ದ ತಾಡಗೆಗೂ ಅಪ್ಪರಪ್ಪರ ಕೋಪ ಬಂತು. ಮಾರೀಚನು ತಾಡಗೆ ನೋಡಿ ಪೊರುಮಿಯ ಹೇಗಿದ, ಅವ್ವೆ ಇನಿಮೆ ನಂಗ ದಾರು ಕೊಡುವು ಸಂಡಾಕುದು ಗನ, ದಾರುವು ತೊಂದರೆ ಮಾಡುದು ಗನ. ಈಗ ಬಂದುವ ಎರಡು ರಾಜಕುಮಾರರು ಕೂಡ ನಂಗ ಸಂಡಾಕಿ ಜೇಚುದುಗ ಮುಡಿಯ, ನಂಗ ಪಾಡುಗ ನಂಗ ಇಬ್ಬಾ ತಂದು ಹೇಗಿದ್ರು. ಇದನ್ನ ಕೇತ ತಾಡಗೆ ಅರಕಾಸಿಮಾಕೆ ಕಿರಿಚಿ ಮಾರೀಚನ ನೋಡಿ ರಾಕ್ಷಸರೆಲ್ಲಾವ ನೋಡಿ ಏಯ್ದ, ಈಸು ಕಾಲಾಂದ ಈ ಕಾಡು ಬನದೋಗೆ ಎನ್ನ ಆಚಿತ ನಡೆದು ನಡೆದೆ ಬಾನ್ ನಿಬ್ಬ ದೇವರುಗಳು ಕೂಡ ಎನ್ನ ಕೂಡ ಸಂಡಾಕುದಗ ಅಂಜಿಯಾರ. ನೀ ಏನಂದಲೆ ಎರಡು ಸರಾಸರಿ ಮನುಷ್ಯರು ಸಾಧಾರಣ ಮನುಷ್ಯರ ನೋಡಿ ಎನ್ನ ಅಂಜೂಂದು ಏರಿಯಾ, ಅವಕರ ನೋಡಿ ನಿಂಗೆಲ್ಲ ಅಂಜಿಯಾರಿಯಾ ಅಂದು ಕೇತ. ನಾ ದಾರುಗೂ ಮಂಡ ಬಗ್ಗಿಯೂ ಹೋಪುದಲೆ ಅಡಂಗಿಯೂ ಹೋಪುದಲೆ ಎಂದು ಕೋಪಪಟ್ಟು ಕಿರಿಚಿ ಎಲ್ಲಾ ರಾಕ್ಷಸರೆಲ್ಲ ಕೊರಿಚಿ ಬಾದಾಲ ಕಾಳಿ ಪೂಜೆಯ ಮಾಡಿಸಿ ಬೀತು ಬಲಿಯೂ ಕೊಟ್ಟು ಎಲ್ಲಾವ ಒಂದು ಸೇತಿ ಗಜಶಕ್ತಿಯ ಕೊಟ್ಟು ಸಂಡ ಹಾಕ್ಸುದುಗ ತಯಾರು ಮಾಡಿದ. ಹೊತ್ತು ಹುಟ್ಟಿಲೆ ದೀವಿಗೆ ಕಚ್ಚಿ ಮಣ್ಣ ಮುಟ್ಟಿ ಹೊಲಮನೆ, ಹೊತ್ತು ಬುದ್ದಲೆ ದೀವಿಗೆ ಕಚ್ಚಿ ಧೂಪವ ಹೊತ್ತು ಒಂದೊಂದು ಮದಿಲು ಎತ್ತೆಯ ಮಡಿಮನೆಂದು ಆ ಉಯರ್ந்த ಶಾಸ್ತ್ರ ಸಂಪ್ರದಾಯವ ಒಲಗ ಉಣರ್ತಿದ ಸಿನ್ನದ ಕಾತಿಯ ಮಕ್ಕವೇ. ನಾಯಿಗ ಈ ತುಂಬಿದ ಗವದ ಸ್ವಾಮಿ ತಾಡಗಿಯ ಕೋಪ ಶ್ರೀರಾಮರುನ ಕರುಣೆ ಪತ್ತಿನ ಮಾತಾಡ್ನೆ ತುಂಬ ಸಂತೋಷ, ಪೂರ್ಣ ಆಶೀರ್ವಾದ.